ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅವನು ಮೊದಲಿನಂತೆ ಆಗಿದ್ದಕ್ಕೆ ಒಳಗೊಳಗೆ ಸಂಭ್ರಮಿಸಿದರೂ ಮುಖದ ಮೇಲೆ ಕೋಪದ ಸೋಗು ಹಾಕುತ್ತಾಳೆ ಋತ್ವಿ. ಏನೇವಳೆ ಹಿಂಗೆ ನೋಡ್ತಾ ಇದೀಯಾ? ಈ ಸಿಟ್ಟು ಗಿಟ್ಟು ಎಲ್ಲ ಸೈಡಲ್ಲಿಟ್ಟು ಗಂಡನ ಸೇವೆ ಮಾಡು ಬಾ ಎನ್ನುತ್ತಾ ತನ್ನ ನಡು ಬಳಸಿದ ಋಷ್ಣ ಕೊರಳಿಗೆ ತನ್ನ ಕೈಗಳ ಹಾರ ಹಾಕಿದ ಋತ್ವಿ, ಈಗಷ್ಟೇ ಸ್ವಲ್ಪ ವಾಸಿ ಆಗ್ತಾ ಇದೀಯಾ, ಮತ್ತೀಗ ನೀರಲ್ಲಿ ನೆನೆದರೆ ಹೇಗೆ ಋಷ್, ನೀನು ಜಾಣ ಮಗು ಅಲ್ವಾ, ಹೇಳಿದಂತೆ ಕೇಳಪ್ಪ ಎಂದು ಮುದ್ದಾಗಿ ರಮಿಸಲು ಹುಬ್ಬುಗಳನ್ನು ಬೆಸೆದು ಕಣ್ಣನ್ನು ಪಿಳಿಪಿಳಿ ಮಾಡುವ ಋಷ್, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಮುಖದ ಮೇಲೆ ಕೋಪ ಇಟ್ಕೊಂಡು ನೀನು ಇಷ್ಟೆಲ್ಲ ಸಾಫ್ಟಾಗಿ ಮಾತಾಡ್ತಾ ಇದೀಯಾ ಅಂದರೆ ಎಂದು ಮಾತು ನಿಲ್ಲಿಸಿ ಏನನ್ನೋ ನೆನಪಿಸಿಕೊಂಡಂತೆ, ಲೇ ಇವಳೇ ನನ್ನ ಶುಂಠಿ ಗಿಂಟಿ ಎಂದು ಕಣ್ಣರಳಿಸುವ ಹೊತ್ತಿಗೆ ಅವನ ತೊಡೆ ಜಿಗಿಟುವ ಋತ್ವಿ, ಪರವಾಗಿಲ್ಲ, ನನ್ನನ್ನು ಬಹಳ ಚೆನ್ನಾಗೇ ಅರ್ಥ ಮಾಡ್ಕೊಂಡಿದ್ದೀಯಾ ಎಂದು ಸಣ್ಣದಾಗಿ ನಗುವಾಗ, ಪಿಶಾಚೀ ತೋರಿಸಿಬಿಟ್ಟಿಯಲ್ಲ ನಿನ್ನ ಬುದ್ಧಿಯನ್ನು, ಬಿಡೆ ಇವಳೆ, ನಿಜಕ್ಕೂ ನೋವಾಗ್ತಾ ಇದೆ. ಇತ್ತೀಚೆಗೆ ಹೆಂಗಸರಿಗೆ ಗಂಡನ ಮೇಲೆ ಗೌರವವೇ ಇಲ್ಲದ ಹಾಗಾಗಿದೆ. ಅಖಿಲ ಭಾರತ ಗಂಡಂದಿರ ಸಂಘ ಕಟ್ಟಿ ನನ್ನಂಥ ಗಂಡಂದಿರ ಮೇಲೆ ದೌರ್ಜನ್ಯ ಮಾಡುವ ನಿನ್ನಂಥ ಹೆಂಡತಿಯರ ಮೇಲೆ ಕಂಪ್ಲೇಂಟ್ ಮಾಡಿಸಬೇಕು. ಬಹಳ ದಿನದಿಂದ ಹೀಗೆ ಶುಂಠಿಗಿಲ್ಲದೆ ಬೇಸರ ಆಗಿತ್ತೇನೋ, ಇವತ್ತು ಚೆನ್ನಾಗಿ ರಿವೆಂಜ್ ತೆಗೆದುಕೊಳ್ತಾ ಇದ್ದೀಯಾ ಎಂದು ಮುಖ ಕಿವುಚಿಯು ಗದರುವ ಋಷ್ಣ ಕಂಡು ಋತ್ವಿ ಸುಮ್ಮನೆ ನಗುತ್ತಲೇ ಇರುವಾಗ ಅವಳ ನಗುವನ್ನೇ ನೋಡುತ್ತಾ ಶವರ್ ಜೊತೆಗೆ ತಾನೂ ಸಹ ಮಾತನ್ನು ನಿಲ್ಲಿಸುತ್ತಾನೆ ಋಷ್. ಕೆಲವು ನಿಮಿಷ ಇಬ್ಬರು ನೋಟಕ್ಕೆ ನೋಟ ಬೆರೆಸಿ ಸುಮ್ಮನೆ ನಿಂತವರು ಒಡನೆಯೇ ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪುತ್ತಾರೆ. ಅವಳು ಅವನ ಎದೆಗೊರಗಿ ಕಣ್ಮುಚ್ಚಿದರೆ ಇವನು ಅವಳ ನೆತ್ತಿಗೆ ತುಟಿ ಒತ್ತಿ ಕಣ್ಮುಚ್ಚುತ್ತಾನೆ. ಮನದ ಭಾವಗಳಿಗೆ ಮಾತುಗಳ ಲೇಪನ ಬೇಡವೆಂದು ತೀರ್ಮಾನ ಮಾಡಿದ್ದವರ ಹಾಗೆ ಮೌನವಾಗಿ ಭಾವಗಳ ವಿನಿಮಯ ಮಾಡಿಕೊಳ್ಳುವ ಋಷ್ ಮತ್ತು ಋತ್ವಿ ಕ್ಷಣಗಳು ನಿಮಿಷಗಳಾದ ನಂತರ ಎಚ್ಚೆತ್ತು ತುಸು ದೂರ ಸರಿಯುತ್ತಾರೆ. ಆಗ ಋಷ್ ಅಡ್ಡಡ್ಡ ತಲೆಯಾಡಿಸುವ ಮೂಲಕ ದೂರ ಹೋಗಬೇಡ ಎಂದರೆ ಇವಳು ಸಹ ಅಡ್ಡಡ್ಡ ತಲೆಯಾಡಿಸುತ್ತಾ ಮತ್ತೊಮ್ಮೆ ಅವನನ್ನು ಅಪ್ಪಿ ನಿನ್ನನ್ನು ಬಿಟ್ಟಿರಲಾರೆ ಎಂದು ಮೌನವಾಗಿ ನುಡಿಯಲು, ತುಂಬ ಹೆದರಿದ್ದೇನೆ ಇವಳೇ ಎನ್ನುತ್ತಾನೆ ಋಷ್. ತುಂಬ ಅಂದರೆ ತುಂಬಾ ಹೆದರಿಬಿಟ್ಟಿದ್ದೆ. ರೋಡ್ ಕ್ರಾಸ್ ಮಾಡುವಾಗ ಅಕ್ಕಪಕ್ಕ ನೋಡಿಕೊಂಡು ಕ್ರಾಸ್ ಮಾಡಬೇಕು ಅಲ್ವಾ? ನಿನ್ನನ್ನೇ ನಂಬಿಕೊಂಡು ಎಷ್ಟು ಜನ ಇದ್ದೀವಿ ಅಲ್ವಾ? ನನಗಾದರೂ ಯಾರೂ ದಿಕ್ಕಿಲ್ಲ ಬಿಡು, ನಾನು ಇದ್ದರೂ ಸತ್ರು ಯಾರಿಗೂ ಯಾವ ನಷ್ಟವೂ ಇಲ್ಲ.
ಆದರೆ ನಿನಗೆ ಹಾಗಲ್ಲ ಋಷ್, ಎಷ್ಟೋ ಜನರ ಜೀವನದ ದೀಪ ನೀನು. ನಿನ್ನ ಹೆಸರೇಳಿ ದೀಪ ಹಚ್ಚಿ ಊಟ ಮಾಡುವವರು ಇದ್ದಾರೆ. ನಿನ್ನನ್ನೇ ನಂಬಿಕೊಂಡ ಎಷ್ಟೋ ಕುಟುಂಬಗಳಿವೆ. ಅಲ್ಲದೆ ನಿನ್ನ ಕುಟುಂಬ, ಆ ಆಶ್ರಮ, ಮಕ್ಕಳು, ವೃದ್ಧರು, ನಿನ್ನ ಜೀವ ಎಲ್ಲರಿಗೂ ಮುಖ್ಯ ಗೊತ್ತಾ ಎಂದು ಅಳುತ್ತಾಳೆ ಋತ್ವಿ. ತನ್ನ ಎದೆಯಲ್ಲಿ ಮುಖವನ್ನು ಹುದುಗಿಸಿದ್ದ ಹುಡುಗಿಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಋಷ್, ಹಾಗೆಲ್ಲ ಹೇಳಬೇಡವೆ ಇವಳೆ, ನೀನು ಯಾರಿಗೆ ಮುಖ್ಯವೋ ಅಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ನನ್ನ ಜೀವನಕ್ಕೆ ತುಂಬಾ ಮುಖ್ಯ. ನೀನಿಲ್ಲದೆ ನನ್ನ ಜೀವನವೇ ಖಾಲಿ ಅನಿಸುತ್ತೆ ಋತ್ವಿ. ಆವತ್ತು ನೀನು ಹೇಳ್ದೆ ಅಲ್ವಾ, ಮಣ್ಣಲ್ಲಿ ನಿನ್ನನ್ನು ಮುಚ್ಚುವ ಮೊದಲೊಮ್ಮೆ ನನ್ನನ್ನು ನೋಡಬೇಕು ಅಂತ ಫೀಲ್ ಆಯಿತು ಅಂತ. ನನಗೂ ಸೇಮ್ ಫೀಲ್ ಆಯಿತು ಕಣೇ ಇವಳೆ. ಆ ಟ್ರಕ್ ತಾಗಿ ನಾನು ಬಿದ್ದು ಅದು ನನ್ನ ಮೇಲೆ ಹರಿದು ದೇಹದೊಳಗೆ ಅಸಾಧ್ಯ ನೋವಾಗಿ ನನಗೆ ಪ್ರಜ್ಞೆ ತಪ್ಪುತ್ತಿದೆ ಅಂತ ಗೊತ್ತಾಗ್ತಾ ಇದ್ದರೂ ನಿನ್ನನ್ನೊಮ್ಮೆ ನೋಡಿದ ನಂತರವೇ ಕಣ್ಣು ಮುಚ್ಚಬೇಕು. ಅದು ಕೊನೆಯ ಬಾರಿ ನೋಡುವುದೇ ಆದರೂ ಸರಿಯೇ, ಲಾಸ್ಟ್ ಟೈಮ್ ನಿನ್ನನ್ನು ನೋಡಬೇಕು, ನಿನ್ನನ್ನೇ ಕಣ್ಣು ತುಂಬಿಕೊಳ್ಬೇಕು ಅಂತ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇತ್ತು. ಅಷ್ಟೇ ಅಲ್ವೇ, ಯಾವುದೇ ಕಾರಣಕ್ಕೂ ನಾನು ಸಾಯಬಾರ್ದು, ಬದುಕಬೇಕು, ಲಾಸ್ಟ್ವರೆಗೂ ನಿನ್ನೊಂದಿಗೆ ಬದುಕಬೇಕು ಅಂತ ಆಸೆ ಆಗ್ತಾ ಇತ್ತು. ಅಕಸ್ಮಾತ್ ಸತ್ತರೆ ಎನ್ನುವ ಭಯ ಕೂಡ ಆಗ್ತಾ ಇತ್ತು ಎಂದವನ ಧ್ವನಿ ಕೂಡ ಗದ್ಗದಿತವಾಗಿತ್ತು. ಅಂದರೆ ಅವನು ಕೂಡ ಅಳುತ್ತಿದ್ದ. ಒಡನೆಯೇ ಅವನ ಬಾಯಿಯ ಮೇಲೆ ಕೈ ಇಡುವ ಋತ್ವಿ, ಪ್ಲೀಸ್ ಸಾವಿನ ಮಾತು ಮಾತ್ರ ಆಡಬೇಡ, ಅದನ್ನು ಸಹಿಸೋಕೆ ನನ್ನಿಂದ ಸಾಧ್ಯವಿಲ್ಲ. ನಾನು ಜೀವನದಲ್ಲಿ ಅತಿಯಾಗಿ ಹಚ್ಚಿಕೊಂಡಿದ್ದು ಇಬ್ಬರನ್ನೇ, ಒಂದು ನನ್ನ ಅಜ್ಜಿ, ಮತ್ತೊಂದು ನೀನು. ಅವರಂತೂ ನನ್ನಿಂದ ದೂರ ಹೋದರು, ನೀನು ಹಾಗೆ ಮಾಡಬೇಡ ಎನ್ನಲು, ಇಲ್ವೇ ಪಿಶಾಚಿ, ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಲಿ ನಾನು? ಆದರೆ ನಿನ್ನ ಅಳು ಕಂಡಾಗ ಮಾತ್ರ ಸಹಿಸೋಕೆ ಆಗಲ್ಲ ಅಷ್ಟೇ. ನಿನಗೆ ಗೊತ್ತೇನೇ ಇವಳೆ, ನಾನು ನಿನ್ನ ಮಾವನನ್ನು ಎಷ್ಟು ಹೇಟ್ ಮಾಡ್ತಾ ಇದ್ನೋ ನಿನ್ನನ್ನು ಸಹ ಅಷ್ಟೇ ಹೇಟ್ ಮಾಡ್ತಾ ಇದ್ದೆ. ಯಾಕಂದರೆ ನೀನು ನನ್ನ ಗಂಡಸ್ತನದ ಬಗ್ಗೆ ತಪ್ಪಾಗಿ ಮಾತಾಡಿದ್ದೆ, ಅದಕ್ಕೆ ನಿನ್ನ ಮೇಲೆ ತುಂಬ ಕೋಪ ಇತ್ತು. ಅದೇ ಕೋಪ ನಿನ್ನ ಮೇಲೆ ದ್ವೇಷವೂ ಆಗಿತ್ತು. ಆ ಕೋಪವನ್ನು ದ್ವೇಷವನ್ನು ತೀರಿಸಲು ಬಹಳ ಕೆಟ್ಟದಾಗಿ ಯೋಚನೆ ಮಾಡಿದ್ದೆ ಕಣೆ. ಛೀ, ಇವನು ಇಷ್ಟು ನೀಚನ ಅನಿಸುವಷ್ಟು ಕೆಟ್ಟದಾಗಿ ಯೋಚನೆ ಮಾಡಿದ್ದೆ ಕಣೆ ಎನ್ನುವ ಋಷ್ಣ ಮಾತಿಗೆ ಪ್ರಶ್ನಾರ್ಥಕ ಮುಖ ಮಾಡುವ ಋತ್ವಿ, ಅಂಥ ಕೆಟ್ಟ ಯೋಚನೆ ಏನು ಮಾಡಿದ್ದೆ, ನನ್ನನ್ನು ಕೊಲೆ ಮಾಡುವ ಐಡಿಯಾನಾ ಎಂದರೆ ಇಲ್ಲವೆಂದು ಅಡ್ಡಡ್ಡ ತಲೆಯಾಡಿಸಿದ ಋಷ್, ನಿನ್ನನ್ನು ಗರ್ಭಿಣಿ ಮಾಡಿ ನೋಡಿದ್ಯಾ, ನಾನು ಗಂಡಸೇ ಅಲ್ಲ ಅಂತ ನನ್ನ ಗಂಡಸ್ತನದ ಬಗ್ಗೆ ತಪ್ಪಾಗಿ ಮಾತಾಡಿದೆ ಅಲ್ವಾ, ಅದಕ್ಕೆ ಇದೇ ಸಾಕ್ಷಿ ಅನ್ಬೇಕು. ಅದು ನಿನ್ನನ್ನು ಬಲವಂತವಾಗಿ ಮುಟ್ಟಿಯಾದರೂ ಸರಿಯೇ ಅಂದ್ಕೊಂಡಿದ್ದೆ, ಬಟ್ ಅದು ನನ್ನಿಂದ ಆಗದು ಅಂತ ಯಾವಾಗಲೂ ತಿಳಿದು ಹೋಯಿತು. ಹೌದು ಋತ್ವಿ, ನಾನು ಹಾಗೆ ಯೋಚನೆ ಮಾಡಿದ್ದು ಸತ್ಯ. ಆದರೆ ನನ್ನ ಮನಸ್ಸು ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಮೊದಲಿಂದಲೂ ಬೇರೆಲ್ಲ ವಿಷಯದಲ್ಲೂ ನಾನು ಬ್ಯಾಡ್ ಬಾಯ್ ಆದರೂ ಹೆಣ್ಣಿನ ವಿಷಯದಲ್ಲಿ ನಾನು ಜೆಂಟಲ್ಮನ್ ಕಣೆ. ಆದರೆ ಅದೇನೋ ನಿನ್ನ ವಿಚಾರದಲ್ಲಿ ಏನೆಲ್ಲ ಆಗಿ ಹೋಯಿತು. ಬಹುಶಃ ನಮ್ಮಿಬ್ಬರ ಭೇಟಿ ವೇಶ್ಯಾಗೃಹದಲ್ಲಿ ಆಗದೆ ಬೇರೆಲ್ಲೋ ಆಗಿದ್ರೆ ಇವತ್ತು ನಮ್ಮ ಜೀವನ ಬೇರೆಯೇ ಇರ್ತಿತ್ತು ಅಲ್ವಾ ಎನ್ನುತ್ತಿದ್ದ ಋಷ್ಣ ಕೆನ್ನೆಗೆ ತಿವಿಯುತ್ತಾಳೆ ಋತ್ವಿ.
ಯಾಕೆ ಇವಳೆ ಎಂದು ಋಷ್ ಪ್ರಶ್ನಿಸಿದರೆ, ಓಹೋಹೋ ಶೂರ, ನನ್ನನ್ನು ಗರ್ಭಿಣಿ ಮಾಡಿ ನಿನ್ನ ಗಂಡಸ್ತನ ಪ್ರೂವ್ ಮಾಡಬೇಕಾ ನೀನು? ಹೆಚ್ಚಿನ ಸರಾಸರಿ ಗಂಡಸರು ಯೋಚಿಸುವ ಹಾಗೆ ನೀನು ಸಹ ಯೋಚನೆ ಮಾಡಿದೀಯಾ ಅಲ್ವಾ ಎಂದು ಗದರಿದರು. ಆದರೂ ಈ ವಿಷಯದಲ್ಲಿ ನಿನ್ನನ್ನು ನೀನು ಕಂಟ್ರೋಲ್ ಮಾಡಿಕೊಂಡು ನಿನ್ನ ಸಂಸ್ಕಾರವನ್ನು ಬಿಟ್ಟುಕೊಡಲಿಲ್ಲ ಎನ್ನುವುದೇ ಖುಷಿಯ ವಿಚಾರ. ನನ್ನ ಗಂಡ ಮೆಂಟಲ್ ಮಂಜ ಆದರೂ ಜಂಟಲ್ಮನ್ ಅನ್ನುವುದೇ ಸತ್ಯ. ಈಗ ಮಾತಾಡಿದ್ದು ಸಾಕು, ನೀರಲ್ಲಿ ನೆಂದು ಚಳಿಯಾಗ್ತಾ ಇದೆ, ನೀನಿಲ್ಲಿ ಕೂರು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಕಮ್ಮಿ ಅಂದರೂ 20 ದಿನದಿಂದ ನೀನು ನೀಟಾಗಿ ಸ್ನಾನ ಮಾಡಿಲ್ಲ ಎನ್ನುತ್ತಾಳೆ ಋತ್ವಿ. ಬೇಡ ಬಿಡೆ ಇವಳೆ, ನಾನೇ ಮಾಡ್ತೀನಿ, ಒಂಥರ ಶೇಮ್ ಆಗುತ್ತೆ ನನಗೆ ಎನ್ನುವ ಋಷ್ಣ ಸಂಕೋಚ ಕಂಡು ಜೋರಾಗಿ ನಗುವ ಋತ್ವಿ, ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ ಎನ್ನುವ ಗಾದೆಯ ಹಾಗೆ ಹತ್ತಿರತ್ತಿರ 15 ದಿನ ನಿನ್ನನ್ನು ನೋಡ್ಕೊಂಡಿದ್ದೀನಿ, ಅದು ಸಹ ಎಲ್ಲ ರೀತಿಯಲ್ಲೂ ನೋಡ್ಕೊಂಡಿದ್ದೀನಿ. ಆಗ ಇರದ ನಾಚಿಕೆ ಈಗ್ಯಾಕೆ? ನೀನೇ ಹೇಳ್ದೆ ಅಲ್ವಾ ಒಬ್ಬ ಗಂಡಿನ ಬೆತ್ತಲೆ ನೋಡುವ ಅಧಿಕಾರ ಇರೋದು ಎರಡೇ ಹೆಣ್ಣಿಗೆ ಅಂತ, ಒಂದು ತಾಯಿ ಮತ್ತೊಬ್ಬಳು ಮಡದಿ ಅಂತ. ನಾನಂತೂ ನಿನ್ನನ್ನು ನನ್ನ ಗಂಡನಾಗಿ ಮಗುವಾಗಿಯೇ ನೋಡಿದ್ದು. ಅದರಲ್ಲೂ ನಮ್ಮ ನಡುವೆ ಈಗ ನೂಲಿನಳೆಯ ಅಂತರ ಕೂಡ ಇಲ್ವಲ್ಲ, ಮತ್ತ್ಯಾಕೆ ಈ ನಾಚಿಕೆ, ಸುಮ್ಮನೆ ಬಾ ಎನ್ನುತ್ತಾಳೆ. ಅವಳ ಮಾತಿಗೆ ಒಪ್ಪಿದ್ದ ಋಷ್, ಇದುವರೆಗೂ ನನ್ನ ಹೆತ್ತ ತಾಯಿ ಕೂಡ ಇಷ್ಟೆಲ್ಲ ಸೇವೆ ಮಾಡಿಲ್ಲ ನನಗೆ ಎಂದರೆ, ಹೋಗಲಿ ಬಿಡು, ಈಗ ಆ ಮಾತೆಲ್ಲ ಯಾಕೆ, ಮತ್ತೆ ಇದೇ ವಿಷಯಕ್ಕೆ ಅವರ ಜೊತೆ ಕೋಪ ಮಾಡ್ಕೋಬೇಡ ಎನ್ನುತ್ತಾ ಸುಡು ಸುಡು ನೀರಲ್ಲಿ ಅವನಿಗೆ ಸ್ನಾನ ಮಾಡಿಸುವ ಋತ್ವಿ ಮೈಯೊರೆಸಿ ಟವಲ್ ಕೊಟ್ಟು, ನೀನು ಹೋಗಿ ಡ್ರೆಸ್ ಹಾಕು, ನಾನು ಸಹ ಸ್ನಾನ ಮಾಡಿ ಬರ್ತೀನಿ ಎಂದಾಗ ಸರಿ ಎಂದು ಆಚೆಗೆ ಬರುವ ಋಷ್, ನೀನು ಮಿಸಸ್ ಇಂಡಿಯಾ ಮಾತ್ರವಲ್ಲ, ನೀನು ಬೆಸ್ಟ್ ಹೆಂಡತಿ, ಬೆಸ್ಟ್ ಅಮ್ಮ ಕೂಡ ಎಂದರೆ ಮೌನವಾಗಿ ನಗುತ್ತಾಳೆ ಋತ್ವಿ. ಲೇ ಇವಳೆ, ಈ ಗಾಯದ ಕಲೆಗಳು ವಾಸಿಯಾಗೋಕೆ ಎಷ್ಟು ಟೈಮ್ ಬೇಕಂತೆ ಎನ್ನುವ ಋಷ್ಗೆ ಕತ್ತರಿಸಿದ ಸೇಬು ಕೊಡುವ ಋತ್ವಿ, ಗೊತ್ತಿಲ್ಲ, ನಿಧಾನವಾಗಿ ಮರೆಯಾಗುತ್ತೆ ಅಂತ ಹೇಳಿದ್ದಾರೆ. ನೀನು ಸ್ವಲ್ಪ ರೆಸ್ಟ್ ಮಾಡು, ನಾಳೆ ದೇವಸ್ಥಾನಗಳಿಗೆ ಹೋಗಿ ಬರೋಣ. ಹಾಗೆ ಆ ಟ್ರಕ್ ಬಗ್ಗೆ ವಿಚಾರಿಸಲು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಅವನ ಪಾಡಿಗೆ ಗುದ್ದಿ ಅವನು ಹೋಗ್ಬಿಟ್ಟ, ಅವನಿಗೆ ಶಿಕ್ಷೆ ಆಗಲೇಬೇಕು ಎಂದಾಗ, ಹ್ಞೂ ಅದು ಸರಿಯೇ ಬಿಡು, ಹೋಗಿ ಬರೋಣ. ದೇವಸ್ಥಾನ ಸುತ್ತಿದ ನಂತರ ನಾನು ಆಫೀಸ್ಗೆ ಹೋಗ್ತೀನಿ, ನೀನು ಕಾಲೇಜ್ಗೆ ಹೋಗು ಎಂದವನು, ಅಲ್ಲ ಕಣೆ ಇವಳೇ, ನಿನ್ನ ಸೆಮ್ ಎಕ್ಸಾಮ್ ಹೇಗಾಯಿತು, ಚಂದ ಬರೆದ್ಯಾ ಎಂದಾಗ, ಹ್ಞೂ ಬರೆಯಲಿಲ್ಲ, ನಿನ್ನ ಜೊತೆ ಹಾಸ್ಪಿಟಲ್ನಲ್ಲಿದ್ದೆ ಅಲ್ವಾ, ಅದಕ್ಕೆ ಬರೆಯೋಕ್ಕೆ ಹೋಗಿಲ್ಲ, ಬಟ್ ಪ್ರಿನ್ಸಿಪಾಲ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಎನ್ನುತ್ತಾ ತನ್ನ ತಲೆ ಒರೆಸಿ ಬೆಡ್ ಮೇಲೆ ಕುಳಿತು ಋಷ್ಣ ತನ್ನತ್ತ ಕರೆದು ಅವನು ತನ್ನ ಮಡಿಲಲ್ಲಿ ತಲೆ ಇಟ್ಟಾಗ ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಮಲಗಿಸಿ ಅವನಿಗೆ ಬೆಡ್ಶೀಟ್ ಹೊದೆಸಿ ಕೆಳಗೆ ಹೋಗುತ್ತಾಳೆ ಋತ್ವಿ.
ಆಗ ವಾಮನ್, ಋಷ್ ಏನು ಮಾಡ್ತಾ ಇದ್ದಾನೆ ಮಗಳೇ, ನಿದ್ರೇನಾ ಎಂದಾಗ, ಹ್ಞೂ ಅಪ್ಪಾಜಿ, ಅವರು ಮಲಗಿದ್ದಾರೆ. ಬಹಳ ದಿನದ ಆಯಾಸ ಕಳಿಬೇಕು ಅಲ್ವಾ, ಅದಕ್ಕೆ ಬಿಸಿ ನೀರಲ್ಲಿ ಚಂದ ಸ್ನಾನ ಮಾಡಿ ಮಲಗಿದ್ದಾರೆ. ಹಾಗೆ ನಾಳೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಲು ವ್ಯವಸ್ಥೆ ಮಾಡಿದ್ರ ಅಪ್ಪಾಜಿ? ಫರ್ಹಾನಣ್ಣ ಲೋಹಿತಣ್ಣ ಕೂಡ ಬರ್ತೀನಿ ಅಂದ್ರಲ್ಲ, ಎಲ್ಲರೂ ಒಟ್ಟಿಗೆ ಹೋಗೋದಾ ಎಂದು ಕೇಳುತ್ತಾಳೆ ಋತ್ವಿ. ಹೌದಮ್ಮ, ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ. ಅಂದಹಾಗೆ ಋಷ್ಗೆ ಎಲ್ಲವನ್ನೂ ಹೇಳಿದ್ಯಾ ಎನ್ನುವ ವಾಮನ್ರ ಮಾತಿನ ಒಳಾರ್ಥ ಇವಳಿಗೂ ಗೊತ್ತು. ಆದರೂ ಅವಳು ಉತ್ತರಿಸದೆ ಹೋದಾಗ, ಮಾತಾಡು ಋತ್ವಿ, ಎಲ್ಲವನ್ನು ಹೇಳೋದು ಒಳ್ಳೆಯದಲ್ವ ಮಗಳೇ ಎನ್ನುತ್ತಾ ಅವಳ ಭುಜದ ಮೇಲೆ ಕೈಯಿಡುತ್ತಾರೆ ಧಾಮಿನಿ. ಏನಂತ ಹೇಳಬೇಕು ಅಮ್ಮ, ಮಕ್ಕಳು ಅಂದರೆ ಆಸೆ ಪಡುವ ನಿಂಗೆ ಇನ್ಮೇಲೆ ಮಕ್ಕಳೇ ಆಗಲ್ಲ, ಸ್ವಂತ ಮಗುವಿನ ಆಸೆ ಬಿಟ್ಬಿಡು ಅಂತ ಹೇಗೆ ತಾನೇ ಹೇಳಲಿ ನಾನು? ನನಗೆ ಅರ್ಜೆಂಟ್ ಮಗು ಬೇಕು, ಮಗು ಬೇಕು ಅಂತ ಪ್ರತಿ ಕ್ಷಣ ಮಗುವಿನ ಹೆಸರು ಹೇಳಿ ನನ್ನ ಹಿಂದೆ ಮುಂದೆ ತಿರುಗುವ ವ್ಯಕ್ತಿಗೆ ಆ ಆಕ್ಸಿಡೆಂಟ್ ನಿನ್ನ ಕಿಡ್ನಿಯ ಜೊತೆಗೆ ಮಕ್ಕಳಾಗುವ ಭಾಗ್ಯವನ್ನು ಕೂಡ ಕಸಿದುಕೊಂಡಿದೆ ಅಂತ ಹೇಳಬೇಕಾ? ಹೇಳಿದರೆ ಅವರು ಸಹಿಸಿಕೊಳ್ತಾರಾ? ಅವರಿಗೆ ದೊಡ್ಡ ಆಘಾತವೇ ಆಗುತ್ತೆ ಅಮ್ಮ. ಒಂದು ವೇಳೆ ನನಗೆ ಮಕ್ಕಳಾಗದ ಸಮಸ್ಯೆ ಇದ್ದಿದ್ರೆ ಅವರಿಗೆ ಮತ್ತೊಂದು ಮದುವೆ ಮಾಡಿಸಿ ದೂರ ಹೋಗ್ಬಿಡ್ತಿದ್ದೆ. ಆದರೆ ಸಮಸ್ಯೆ ಅವರಿಗೆ ಇರೋದ್ರಿಂದ ಅವರನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ ನಾನು. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಏನಂದರೆ ನಮ್ಮಿಬ್ಬರ ಕಿಡ್ನಿ ಕಸಿಯ ಬಗ್ಗೆ ಅವರಿಂದ ಮುಚ್ಚಿಡಲು ಸಾಧ್ಯವೇ ಇಲ್ಲ. ಆದರೆ ಅವರು ತಂದೆ ಆಗುವುದಕ್ಕೆ ಸಾಧ್ಯವಿಲ್ಲ ಎನ್ನುವ ವಿಷಯವನ್ನು ಮುಚ್ಚಿಡೋದು. ನನಗೆ ಸದ್ಯಕ್ಕೆ ಮಕ್ಕಳು ಬೇಡ ಅಂತ ಹೇಳ್ತೀನಿ. ಹಾಗೆ ದಿನ ಕಳೆದಂತೆ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸುವ ನಾಟಕ ಆಡಿ ನನಗೆ ಮಕ್ಕಳಾಗಲ್ಲ ಅಂತ ಫರ್ಹಾನ್ ಅಣ್ಣನ ಹತ್ತಿರ ಸುಳ್ಳು ಹೇಳಿಸಿ ಬಿಡೋಣ. ನನ್ನ ಗಂಡ ಹೇಗೆ ಅಂತ ನಂಗೆ ಗೊತ್ತು, ಅವರು ನನ್ನ ಹೊರತಾಗಿ ಬೇರೆ ಯಾರನ್ನು ಮದುವೆ ಆಗಲ್ಲ. ಸ್ವಲ್ಪ ದಿನಗಳ ಬೇಸರ ಕಳೆದ ನಂತರ ಒಂದು ಪುಟ್ಟ ಮಗುವನ್ನು ದತ್ತು ತೆಗೆದುಕೊಂಡು ಸಾಕೋದು ಎಂದು ದೃಢವಾಗಿ ಹೇಳುವ ಹೊತ್ತಿಗೆ ಫರ್ಹಾನ್ ಮತ್ತು ನಿವಿ ಬರ್ತಾರೆ. ಅವಳ ಮಾತುಗಳನ್ನು ಕೇಳಿಸಿಕೊಂಡ ನಿವಿ ಅವಳನ್ನು ಅಪ್ಪಿ, ನೀನು ಗ್ರೇಟ್ ಕಣೆ ಋತ್ವಿ ಎಂದರೆ, ನಿನ್ನ ಆಲೋಚನೆಗಳಿಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಋತ್ವಿ, ಒಟ್ಟಿನಲ್ಲಿ ನಿನ್ನನ್ನು ಪಡೆಯಲು ನಮ್ಮ ಋಷ್ ಪುಣ್ಯ ಮಾಡಿದ್ದ ಎಂದು ಅವಳ ತಲೆ ಸವರುತ್ತಾನೆ ಫರ್ಹಾನ್. ಕೆಲ ಹೊತ್ತಿನ ನಂತರ ಲೋಹಿತ್ ಕೂಡ ಋಷ್ನ ಮನೆಗೆ ಬರ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಎಲ್ಲರಿಗೂ ಶಾಕ್ ಆಗ್ತಾ ಇದೆಯಾ? ದೊಡ್ಡ ಆಘಾತ ಆಗ್ತಾ ಇದೆಯಾ ಋಷ್ಗೆ ಇನ್ಮುಂದೆ ಮಕ್ಕಳಾಗಲ್ಲ ಎನ್ನುವ ವಿಚಾರ ತಿಳಿದು? ಹೇಳ್ದೆ ಅಲ್ವಾ, ಆಕ್ಸಿಡೆಂಟ್ ಕಥೆಯಲ್ಲಿ ಒಂದು ದೊಡ್ಡ ತಿರುವನ್ನೇ ತರುತ್ತೆ ಅಂತ. ಆ ತಿರುವುಗಳಲ್ಲಿ ಇದು ಸಹ ಒಂದು. ಮುಂದೆ ಹೇಗೆ ಅನ್ನೋದನ್ನು ತಿಳಿಯೋಕೆ ಮುಂದಿನ ಸಂಚಿಕೆಗಳನ್ನು ಕಾಯಬೇಕು ನೀವು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಹಾಗೂ ಕತೆ ಬಗ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.